ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು ನೆಲವೇ ನಮಗೆ ಹೊನ್ನು.
ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮರಿಯಪ್ಪ ಬಡಿಗೇರ್ ಸರ್ ಅವರೇ ಹಾಗೂ ಅಪ್ಪಾಸ ಬಿರಾದರ್ ಸರ್ ಅವರೇ, ಮಹಾದೇವ್ ವಡಗಾಂವ್ರವರೇ, ಬುಕ್ಕೆ ಸರ್ ಅವರೇ, ವೇದ್ ಪಾಠಕ್ ಸರ್ ಅವರೇ ಹಾಗೂ ಮೇಡಮ್ ಅವರೇ ಹಾಗೂ ಅವರು ಇವರು ಎಂದೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶ್ರೇಷ್ಠ ಶಿಕ್ಷಕ ಗೌರವ, ಯಾರು ಪ್ರಶಸ್ತಿ ಕೊಡದೇ ಇದ್ರು ಕೂಡ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದ ಹೆಸರನ್ನು ಗಳಿಸಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ಈ SSLC 2025ನೇ ಬ್ಯಾಚಿನ ಎಲ್ಲ ಹಿರಿಯರೇ, ಬಹುತೇಕ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ವ್ಯಕ್ತಿಗಳಲ್ಲಿ ಅತಿ ಚಿಕ್ಕವನು ನಾನಂತ ನಾನು ಅನ್ಕೋತೀನಿ. ಆದ್ರೂ ಕೂಡ ನನಗೆ ತಿಳಿದ ಒಂದೆರಡು ಮಾತುಗಳನ್ನ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳಲು ಬಯಸ್ತೀನಿ. ಏನಪ್ಪಾ ಅಂತಂದ್ರ, ಇತ್ತೀಚೆಗೆ ಈ ಕಾರ್ಯಕ್ರಮಗಳು ಬಹಳ ಕಡಿಮೆ ಸಂಖ್ಯೆಯಲ್ಲಿ ನಡೀತಾ ಇವೆ. ಯಾಕಪ್ಪ ಅಂತ ಕೇಳಿದ್ರೆ, ನಾವೆಲ್ಲ ನಮ್ಮದೇ ಆದ ಓಟದಲ್ಲಿ, ವೇಗದಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ನಾವು ಹಳೆಯ ಸಂಬಂಧಗಳೇ ನಮ್ಗೆ ಗೊತ್ತಿಲ್ಲ, ನಾವೆಲ್ಲಿ ಓದಿರ್ತೀವೋ, ನಮ್ದು ಕ್ಲಾಸ್ಮೇಟ್ಸ್ ಯಾರು. ಯಾಕಪ್ಪ ಅಂತಂದ್ರೆ ಧಾವಂತದ ಬದುಕು ಎಲ್ಲರದು ಬದುಕಾಗಿದೆ. ಎಲ್ಲರೂ ಕೂಡ ನಾವು ಹೆಸರು ಗಳಿಸ್ಬೇಕು, ದುಡ್ಡು ಗಳಿಸ್ಬೇಕು, ಇನ್ನೇನು ಏನೇನೋ ಮಾಡ, ಆಸ್ತಿ ಸಂಪತ್ತು ಗಳಿಸ್ಬೇಕು ಅನ್ನೋ ಧಾವಂತದಲ್ಲಿ ಇದ್ದೀವಿ. ಆದ್ರೂ ಕೂಡ ಈ ರೀತಿ ಎಲ್ಲರನ್ನ ಒಂದ್ ಕಡೆ ಸೇರಿಸಿ ನಮ್ಮ ಹಳೆ ನೆನಪುಗಳನ್ನ ಮೆಲುಕು ಹಾಕಬೇಕು ಅಂತ ಹೇಳಿ ಏನು ದೊಡ್ಡದಾದ ಒಂದು ಇನಿಷಿಯೇಟಿವ್ ತಗೊಂಡು ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ ಸೇರಿರ್ತೀರಲ್ಲ, ಇದಕ್ಕಿಂತ ದೊಡ್ಡ ಕೆಲಸ ಯಾವುದೂ ಇಲ್ಲ ಅಂತ ಹೇಳಿ ನೀವೆಲ್ಲರೂ ಸೇರಿರುವುದಕ್ಕೆ ಮತ್ತು ನಿಮ್ಮೆಲ್ಲರ ಗುರುಗಳನ್ನ ಇಲ್ಲಿ ಗೌರವಿಸಿದ್ದಕ್ಕೆ ನಾನು ನಮ್ಮ ಸಂಸ್ಥೆಯ ಪರವಾಗಿ ನಮ್ಮೆಲ್ಲರಿಗೂ ಕೂಡ ನಾನು ಬಹಳ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಈಗ ಬದಲಾವಣೆ ಮಾಡಿ ಮಾತೋಶ್ರೀ ಭೀಮಬಾಯಿ ಹಣಮಯ್ಯ ಗುತ್ತೇದಾರ್ ಸ್ಮಾರಕ ಪ್ರೌಢಶಾಲೆಯ ಮೊದಲನೇ ಬ್ಯಾಚಿನ ವಿದ್ಯಾರ್ಥಿಗಳ ರಜತ್ ಮಹೋತ್ಸವದ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಬಡಿಗರ್ ಸರ್ ಅವರು, ನಮ್ಮ ಪ್ರೌಢ ಶಿಕ್ಷಕರ ಸಂಘದ ಅಧ್ಯಕ್ಷರು ಹಾಗೂ ಈ ವೇದಿಕೆ ಮೇಲೆ ಆಸೀನರಾದಂಥ ಡಾಕ್ಟರ್ ಅಪ್ಪಸಾಬ್ ಬಿರಾದರ್ ಸರ್ ಅವರೇ, ಹನುಮಂತ ಶೇರಿ ಸರ್ ಅವರೇ ಹಾಗೂ ವಡಗಾಂವ್ ಸರ್ ಅವರೇ, ಬುಕ್ಕೆ ಸರ್ ಅವರೇ, ವೇದ್ ಪಾಠಕ್ ಸರ್ ಅವರೇ, ತುಕಾಣೆ ಸರ್ ಅವರೇ ಮತ್ತು ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನಮ್ಮ ಸಂಸ್ಥೆಯ ಶಿಕ್ಷಕ ವೃಂದದವರೇ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳೇ, ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಏನು ಮೊದಲನೇ ಬ್ಯಾಚಿನ ವಿದ್ಯಾರ್ಥಿಗಳೇ ಮತ್ತು ಮಾಧ್ಯಮದವರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇದು ಕಾರ್ಯಕ್ರಮ ವಾಡೇದ್ ಸರ್ ಅವರು ನನಗೆ ಒಂದ್ಸರಿ ಭೇಟಿಯಾಗಿ ಸುಮಾರು 15 ದಿವಸ ಒಂದು ತಿಂಗಳ ಹಿಂದೆ ಭೇಟಿಯಾಗಿದ್ದರು. ಭೇಟಿಯಾಗಿ ಈ ಕಾರ್ಯಕ್ರಮ ಮಾಡ್ತೀವಿ ಅಂತಂದು ಹೇಳಿ ತಾವು ಬರಬೇಕು ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಆಯಿತು. ರಜತ್ ಮಹೋತ್ಸವ ಇದು 25ನೇ ವರ್ಷ, ಅದಕ್ಕೆ ಮತ್ತೆ ಮಾಡ್ತೀವಿ ಅಂತಂದ್ರೆ ನನಗೆ ಭಾಳ ಒಂಥರ ಸಂತೋಷ ಮತ್ತು ಅವರಿಗೆ ನಮ್ಮ ಸಂಸ್ಥೆ ಮತ್ತು ಇಲ್ಲಿ ಇದ್ದಂಥ ಒಂದು ಪ್ರೀತಿ ವಿಶ್ವಾಸ ನೋಡಿ ನನಗೆ ನಿಜವಾಗ್ಲೂ ಭಾಳ ಸಂತೋಷ ಆಯಿತು.
ಭೀಂಬಾಯಿ ಹಣಮಯ್ಯ ಗುತ್ತೇದಾರ್ ಸ್ಮಾರಕ ಪ್ರೌಢಶಾಲೆ ಆಳಂದ. ಈ ಒಂದು ಶಾಲೆಯಲ್ಲಿ 2000 ಇಸ್ವಿಯಲ್ಲಿ SSLCಯನ್ನು ಪೂರ್ಣಗೊಳಿಸಿ ಇಂದಿಗೆ 25 ವರ್ಷದ ಒಂದು ಸವಿ ನೆನಪಿಗೋಸ್ಕರ ತಾವೆಲ್ಲರೂ ಇವತ್ತು ರಜತ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ರಜತ ಮಹೋತ್ಸವ ಹಾಗೂ ಗುರುವಂದನ ಕಾರ್ಯಕ್ರಮ, ಇಂಥ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕ್ ಗುತ್ತೇದಾರ್ ಸಾಹೇಬ್ರೆ, ಅದೇ ರೀತಿಯಾಗಿ ಈ ಒಂದು ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮತ್ತು ತಮ್ಮೆಲ್ಲರನ್ನು ಉದ್ದೇಶಿಸಿ ಇದೀಗ ಮಾತನಾಡಿ ತೆರಳಿರ್ತಕ್ಕಂಥ ನಮ್ಮ ಶ್ರೀ ಹರ್ಷಾನಂದ್ ಎಸ್ ಗುತ್ತೇದಾರ್ ಸಾಹೇಬ್ರೆ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಈ ಕಾಲೇಜಿನ ಪ್ರಾಂಶುಪಾಲರು ಕೂಡ ಆಗಿರ್ತಕ್ಕಂಥ ಅಪ್ಪ ಸಾಹೇಬ್ ಬಿರಾದಾರ್ ಸರ್ ಅವರೇ, ಅದೇ ರೀತಿಯಾಗಿ ಇದೇ ಒಂದು ಶಾಲೆಯಲ್ಲಿ ಸುಮಾರು ವರ್ಷ ಸೇವೆಯನ್ನು ಸಲ್ಲಿಸಿ ಇವತ್ತು ಸರ್ಕಾರಿ ಪ್ರೌಢಶಾಲೆ ಮಾದನಿಪುರದಲ್ಲಿ ಗಣಿತ ವಿಷಯ ಶಿಕ್ಷಕರಾಗಿ ಸೇವಿಸಿರ್ತಕ್ಕಂಥ ಆತ್ಮೀಯ ಸಹೋದರ ಶ್ರೀ ಸಂತೋಷ್ ವೇದ್ ಪಾಠಕ್ ಸರ್ ಅವರೇ, ಅದೇ ರೀತಿಯಾಗಿ ಈ ಒಂದು ಪ್ರೌಢಶಾಲೆಯ ಮುಖ್ಯಗುರುಗಳಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ್ ತುಕಾಣೆ ಸರ್ ಅವರೇ, ಮತ್ತು ಈ ಒಂದು ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಬುಗ್ಗ್ಯಾಣ್ಣರವರೇ, ಅದೇ ರೀತಿ ಈ ಒಂದು ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಪತ್ರಕರ್ತರಾಗಿರ್ತಕ್ಕಂಥ ನಮ್ಮ ಹನುಮಂತ ಶೇರಿ ಸರ್ ಅವರೇ, ಮತ್ತು ಇದೇ ಒಂದು ಸಂಸ್ಥೆಯಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿ ಮತ್ತು ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಷಯವನ್ನು ಬೋಧನೆ ಮಾಡ್ತಕ್ಕಂಥ ನಮ್ಮ ವಿಜಯಲಕ್ಷ್ಮಿ ಬಿರಾದರ್ ಮೇಡಮ್ ಅವರೇ, ಅದೇ ರೀತಿಯಾಗಿ ಈ ಒಂದು ಸಂಸ್ಥೆಯಲ್ಲಿ ಹಲವಾರು ಶಾಲಾ ಕಾಲೇಜಿನ ಒಂದು ಎಲ್ಲ ಪ್ರಾಚಾರ್ಯರೇ, ಪ್ರಾಂಶುಪಾಲರೇ ಮತ್ತು ಈ ಒಂದು ಸಂಸ್ಥೆಯಲ್ಲಿ ಸುಮಾರು ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿ ಇವತ್ತು ವಯೋನಿವೃತ್ತಿ ಕೂಡ ಹೊಂದಿದ್ದಾರೆ ಬಹಳಷ್ಟು ಜನರಲ್ಲಿ. ಮತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಉಪನ್ಯಾಸಕರಿದ್ದಾರೆ, ಮತ್ತು ನಮ್ಮ ಪ್ರೌಢಶಾಲೆಯ ಮುಖ್ಯಗಳು ಕೂಡ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರನ್ನು ಕೂಡ ನಾನು ಸ್ಮರಿಸುತ್ತಾ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಮತ್ತು ರೂವಾರಿಗಳು, ಈ ಆಯೋಜಕರಾಗಿರ್ತಕ್ಕಂಥ ಏನು 2000 ಇಸ್ವಿಯಲ್ಲಿ SSLCಯನ್ನು ಪೂರ್ಣಗೊಳಿಸಿರ್ತಕ್ಕಂಥ ಎಲ್ಲ ಹಿರಿಯ ಒಂದು ವಿದ್ಯಾರ್ಥಿಗಳೇ ಅಂತೇಳಿ. ನಿಮ್ಮನ್ನ ನಿಮ್ಮ ಮೇಲೆ ಮುನಿಸ್ಕೊಳ್ಬೋದು, ಸಿಟ್ಟು ಮಾಡ್ಕೊಳ್ಬೋದು, ಕೋಪ ಮಾಡ್ಕೊಳ್ಬೋದು, ಆದರೆ ಗುರು ಮಾತ್ರ ನಿಮ್ಮ ಎಲ್ಲರ ಮೇಲೆ ಯಾವಾಗಲೂ ಕೂಡ ಕೋಪನೂ ಮಾಡ್ಕೊಲ್ಲ, ಅವಮಾನ ಮಾಡಲ್ಲ, ಅಪಮಾನ ಮಾಡಲ್ಲ, ಯಾವುದೇ ದ್ವೇಷವನ್ನು ಕೂಡ ಇಟ್ಕೊಳ್ಳಲ್ಲ.
ಅಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಯಾರು ಶ್ರೇಷ್ಠರಾಗ್ತಾರ, ಗುರು ಶ್ರೇಷ್ಠರಾಗ್ತಾರೋ ಏನೋ ಹರ ಶ್ರೇಷ್ಠರಾಗ್ತಾರ ಅಂತ ಕೇಳಿದ್ರೆ ನನ್ನ ಅನಿಸಿಕೆ ಪ್ರಕಾರ ಹರ ಶ್ರೇಷ್ಠ ಎಂದೂ ಆಗೋದಿಲ್ಲ. ನಮಗೆ ಶ್ರೇಷ್ಠ ಯಾವಾಗಲೂ ಆಗ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ನಮಗೆ ಕಲಿಸಿರ್ತಕ್ಕಂಥ ಗುರುಗಳು ಅಂತ. ಆ ಕಾರಣಕ್ಕಾಗಿ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ, ಗುರುದೇವ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತೀವಲ್ಲ, ಇಂಥ ಒಂದು ಸ್ಥಾನದಲ್ಲಿ ನನ್ಗನ್ಸಲಕತ್ತಿತ್ತು. ನಾನು ನಂದು ಸುರ್ಪುರ್ ತಾಲೂಕು ಏವೂರು ಗ್ರಾಮದವ್ರು. ಬಹುಶಃ ನಮ್ಮ ಸಂತೋಷ್ ಸರ್ ಅವರು ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಏನು ಬಿ.ಎಡ್ ಮುಗಿಸ್ಕೊಂಡು ಇಲ್ಲಿ ನಮ್ಮ ಅಣ್ಣ ಮಲ್ಲಿಕಾರ್ಜುನ ಬುಕ್ಕಿ ಅಣ್ಣ ಆಗಿರ್ಬೋದು, ನಾವು ಎಲ್ಲರೂ ಕೂಡ ಯಾರು ಸಂತೋಷ್ ಪಾಠಕ್ ಸರ್ ಅವ್ರು ಏನೋ ಅವಕಾಶ ಆ ಸಂದರ್ಭದಲ್ಲಿ ಸಿಕ್ಕಂತ ಸಂದರ್ಭದಲ್ಲಿ ನಿಮಗೇನಂತಂದ್ರೆ ಒಳ್ಳೆ ಒಂದು ವಿದ್ಯೆ ಬುದ್ಧಿಯನ್ನು ಕೊಡ್ಲಿಕ್ಕೆ ಅವ್ರು ಪ್ರಯತ್ನ ಮಾಡಿದ್ದಾರೆ. ಅದು ಒಳ್ಳೆ ಅವಕಾಶ. ಹಾಗಾಗಿ ನನಗೇನು ಹೊಟ್ಟೆ ಕಿಚ್ಚು ಬಿತ್ತಂದ್ರೆ ನಾನು ಕೂಡ ಆ ಸಂದರ್ಭದಲ್ಲಿ ಇದ್ದೀನಿ ಅಂತಂದ್ರೆ ನನ್ನ ಹೆಸರು ಕೂಡ ನೀವೆಲ್ಲ ಬಹಳಷ್ಟು ಜನ ತೋತೀರಿ ಅನ್ನೋ ಅಂತೇಳಿ ನನಗೆ ಎಲ್ಲೋ ಒಂದು ಕಡೆ ಇದು ಅನಿಸ್ತಿತ್ತು. ಅದಕ್ಕಾಗಿ ನಾನು ಹೇಳ್ತಕ್ಕಂಥ ತಾತ್ಪರ್ಯ ಇಷ್ಟೇ, 1998ರಲ್ಲಿ ನಾನು ಸರ್ಕಾರಿ ಪ್ರೌಢಶಾಲೆ ಕಿಣ್ಣಿ ಸುಲ್ತಾನದಲ್ಲಿ ಸಹ ಶಿಕ್ಷಕನಾಗಿ 97ಕ್ಕೆ ಬಿ.ಎಡ್ ಮುಗಿತು, 98ಕ್ಕೆ ಅಪಾಯಿಂಟ್ ಆಯ್ತು. ಆ 98ಕ್ಕೆ ಅಪಾಯಿಂಟ್ ಆದಾಗ ನಾ ಬ್ಯಾಚುಲರ್ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಸಂಸ್ಥೆ ಏನ್ ಹೇಳ್ತಾ ಇದ್ದಲ್ಲ, ಈಗಾಗಲೇ ನಮ್ಮ ಯಾರೋ ಸ್ನೇಹಿತರು ಹೇಳಿದ್ರು ಕೇವಲ ಎರಡೇ ಏನೋ ಪತ್ರೆ ರೂಮ್ ಇದ್ದು ಹಾಗೆ ಹೀಗೆ ಅಂತ. ಸತ್ಯ ಅದು. ನಾವು ಬಂದ ಹೊತ್ತಿನಾಗ ಪತ್ರೆಗಳು ಇದ್ವು. ಇವು ನಮ್ಮ ಸಂತೋಷ್ ಸರ್ ಆಗಿರ್ಲಿ, ನಮ್ಮ ಅಪ್ಪಸ ಬಿರಾದಾರ್ ಸರ್ ಆಗಿರ್ಲಿ, ಅಣ್ಣ ಬುಕ್ಕಿ ಅಣ್ಣವರು ಆಗಿರ್ಲಿ, ತುಕ್ಕಣ್ಣ ಸರ್ ಬಿಲ್ ಬಂದಾಗ ಯಾವಾಗ ನೋಡಿದ್ರೆ ಬರೀ ಬಿಸಿಲು ಜಾಸ್ತಿ ಇರ್ತಿತ್ತು. ಹಾಗಾಗಿ ನೀವು ಹೆಂಗಾರ ಕೊಡ್ತೀರಿ ಮುಂಜಾನೆ ಸಂಜೆ ತನಕ ಅಂತೇಳಿ ನಾವು ಭಾಳ ಟೀಕೆ ಮಾಡ್ತಿದ್ದೇವ್ರಿ. ಅದು ನನಗನ್ಸ್ಲಕೈತದ. ಅದು ಏನಂತ ಕೇಳಿದ್ರೆ ಸ್ಟಾರ್ಟಿಂಗ್ನಲ್ಲಿ ಯಾವಾಗಲೂ ಕಷ್ಟಗಳು ಬರ್ಬೇಕು ಮನುಷ್ಯನಿಗೆ. ಕಷ್ಟದಿಂದ ಮುಂದೆ ಸುಖ ಸಿಕ್ತಪ್ಪ ಅಂದ್ರೆ ಮನುಷ್ಯ ನನಗನ್ನಿಸ್ತದ, ನಾ ಮದುವೆ ಆದಾಗಲೂ ಕೂಡ ಅಷ್ಟು ಖುಷಿ ಆಗ್ತಿಲ್ಲ. ಅಷ್ಟು ಖುಷಿ ಏನಂತಂದ್ರೆ ಇವತ್ತೇನ್ ತಾವು ಸಮಾಗಮ ಆಗಿದಲ್ಲ, ಈ ಖುಷಿಗಿಂತಲೂ ಕೂಡ ದೊಡ್ಡ ಖುಷಿ ಬಹುಶಃ ಬೇರೆ ಯಾವುದೂ ಕೂಡ ಇಲ್ಲ ಅಂತ ಹೇಳ್ತೀನಿ. ಅದು ಯಾವುದೇ ಖುಷಿ ಇದ್ರೂ ಕೂಡ ತಾತ್ಪೂರ್ತಿಕ ಆಗಿರ್ತದೆ. ತಾತ್ಪೂರ್ತಿಕ ಇವತ್ತು ಪ್ರಾಣಿಗಳು ಕೂಡ ತಮ್ಮ ತಮ್ಮ ಕುಟುಂಬಗಳು ಮಾಡ್ಕೊಳ್ತಾವಿಲ್ಲ ಅಂತ ಹೇಳಲ್ಲ. ಆದ್ರೆ ನಮ್ಮ ಕುಟುಂಬ ಏನದಲ್ಲ, ಈ ದೊಡ್ಡ ಕುಟುಂಬ ಯಾವುದು, ನಾವು ಸಹಪಾಠಿಗಳು, ಕ್ಲಾಸ್ಮೇಟ್ಸ್ ಅಂತ ಏನ್ ಹೇಳ್ತಿದ್ವಲ್ಲ, ಈ ಕುಟುಂಬದವರು ನೋಡಿ, ಯಾರೋ ಒಬ್ಬರು ಸ್ನೇಹಿತರು ಔಟ್ ಆಫ್ ಕಂಟ್ರಿಲಿ ಇದ್ರು, ಮತ್ತೆ ಒಬ್ಬರು ರಾಜಸ್ಥಾನ್ ಗುಜರಾತ್ನಿಂದ ಬಂದಿದ್ದಾರೆ, ಪುಣೆದಲ್ಲಿದ್ದಾರೆ, ಹಿಂಗ್ ಬೇರೆ ಬೇರೆ ಡಿಸ್ಟಿಕ್ನಲ್ಲಿ ಪ್ರೊಫೆಸರ್ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ಎಲ್ಲರನ್ನ ಒಂದುಗೂಡಿಸ್ತಕ್ಕಂಥ ಒಂದು ವೇದಿಕೆ ಅದು ಯಾವ್ದಾರ ಇದ್ರೆ ಇಂಥ ಒಂದು ಗುರುವಂದನ, ಆಮೇಲೆ ಇದು ಒಂದು ಸವಿ ನೆನಪು, ಏನು 25 ವರ್ಷ ಸವಿ ನೆನಪು ಅಂತಕ್ಕಂಥದ್ದು. ಆ ಕಾರಣಕ್ಕಾಗಿ ಇಂಥ ಒಂದು ಸಂದರ್ಭದಲ್ಲಿ ನೀವೆಲ್ಲ ಫ್ರೆಂಡ್ಸ್ ನೋಡಿ, ನಾವು ಬಿ.ಎಡ್ ಓದ್ತಾ ಇರುವಾಗ ಬಹಳ ಈ ಹೈಸ್ಕೂಲ್ಗಿಂತಲೂ ಡಿ.ಎಡ್ ಅಥವಾ ಬಿ.ಎಡ್ ಓದುವಂಥ ಸಂದರ್ಭದಲ್ಲಿ ಕ್ಲಾಸ್ಮೇಟ್ಸ್ ಬಹಳಷ್ಟು ಒಡನಾಟ ಬಹಳ ಬೆಳೆದಿರ್ತದೆ. ಯಾಕೆಂತ ಕೇಳಿ ವೆರಿ ಶಾರ್ಟ್ ಟೈಮ್ ಇರ್ತದೆ. ಆ ಶಾರ್ಟ್ ಟೈಮ್ನಲ್ಲಿ ನಾವು ಟೀಚಿಂಗ್ ಏಡ್ಸ್ ಮಾಡೋದು, ಲೆಸನ್ ಪ್ಲಾನ್ ಮಾಡೋದು, ನಾವು ಏನೇನು ಮಾಡೋತ್ನಾಗ ಹೆಣ್ಣಿರ್ಲಿ ಗಂಡಿರ್ಲಿ ಅಲ್ಲಿ there is no differentiation, ಏನು ಡಿಫ್ರೆನ್ಸಿಯೇಷನ್ ಇರಲ್ಲ. ಗಂಡು ಹೆಣ್ಣು ಒಂದೇ ಅಂತಕ್ಕಂಥ ಭಾವನೆ ಇರ್ತದೆ. 8-9 ತಿಂಗಳದೊಳಗೆ ಬಿ.ಎಡ್ ಅಥವಾ ಡಿ.ಎಡ್ ಮುಗಿಸ್ಕೊಂಡು ಬರೋತ್ನಾಗ ಎಲ್ಲರೂ ಅಳ್ಕೊಂತ ಕರ್ಕೊಂತ ಬರ್ತಿರ್ತೀವಿ.
ಶ್ರದ್ಧೆ ಗೌರವ ಕೊಡ್ತಕ್ಕಂಥ ಒಂದು ಸನ್ನಿವೇಶ. ಆ ಕಾರಣಕ್ಕಾಗಿ ಈ ವಿಚಾರವನ್ನ ತಾವು ಕೂಡ ಸಮಾಜದ ಎಲ್ಲ ಒಂದು ಏನು ಕುಟುಂಬದ ವರ್ಗದವರಿಗೆ, ಪಾಲಕರ, ಪೋಷಕರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ್ರಿ. ಅಂದಾಗ ಮಾತ್ರ ನಾವು ಶಿಕ್ಷಕರು ಕೂಡ ಮತ್ತಷ್ಟು ಹುಮ್ಮಸ್ಸಿನಿಂದ, ಮತ್ತಷ್ಟು ಹುರುಪಿನಿಂದ ಏನಂತಂದ್ರೆ ಮಕ್ಕಳಿಗೆ ಪಾಠ ಹೇಳಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆಯಾಗಿ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥವ್ರು ಬಹಳಷ್ಟು ಒಳ್ಳೊಳ್ಳೆ ಪೋಸ್ಟಿಗೆ ಹೋಗಿದ್ದಾರೆ, ಒಳ್ಳೊಳ್ಳೆ ಏನು ಪ್ರೊಫೆಸರ್ ಆಗಿದ್ದಾರೆ, ಸೈಂಟಿಸ್ಟ್ ಆಗಿದ್ದಾರೆ, ದೊಡ್ಡ ದೊಡ್ಡ ಏನು ಕ್ಲಾಸ್ 1 ಕಾಂಟ್ರಾಕ್ಟರ್ ಆಗಿದ್ದಾರೆ, ರಿಯಲ್ ಎಸ್ಟೇಟ್ ದಂಧೆ ಕೂಡ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ನಮ್ಗೆ ಸಂತೋಷವಾಯಿತು. ಇದೇ ಸಂದರ್ಭದಲ್ಲಿ ನಮ್ಮ ಬಸವರಾಜ್ ಪಾವ್ಲೆ ಅಂತೇಳಿ ಈಗ ಇದ್ರು, ಅವರು ಬಹುಶಃ ಹೋದ್ರು ಕಾಣ್ತದ. ಅವರು ಸಹಿತ ನೋಡಿ ಎಷ್ಟು ನಮಗೆ ಖುಷಿ ಆಗ್ತದೆ ಅಂತ ಕೇಳಿದ್ರೆ, ಇವತ್ತು ಇಂಗ್ಲೀಷ್ ಟೀಚರ್ ಅವರು, ಮೊದಲು ಇಲ್ಲೇ ಕೆಲಸ ಮಾಡಿದಾರೆ ಅವರು, ಇಂಗ್ಲೀಷ್ ಸರ್ ಅಂತೇಳಿ. ಇಲ್ಲೇ ಓದಿ ಇಲ್ಲೇ ಬರೆದು ಮುಂದೆ ಅವ್ರು ಇಂಗ್ಲೀಷ್ ಟೀಚರ್ ಆಗಿ ಸುರಪುರ ತಾಲೂಕಿನಲ್ಲಿ ಸೇವೆ ಸಲ್ಲಿಸಿ ಈಗ ಇದೇ ನಮ್ಮ ಆಳಂದ ತಾಲೂಕಿನ ಕಿಣ್ಣಿ ಸುಲ್ತಾನ್ ಪ್ರೌಢಶಾಲೆಗೆ ಇಂಗ್ಲೀಷ್ ಶಿಕ್ಷಕರಂತ ಬಂದಾರೆ. ಇವತ್ತು ಅವರು ಇವತ್ತು ಬರೀ ತಾಲೂಕು ಮಟ್ಟದಾಗ ಅಲ್ಲ, ಜಿಲ್ಲಾ ಮಟ್ಟದಾಗ ಅಲ್ಲ, ಇವತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಅವ್ರ ಹೆಸರು ಮುಂಚೂಣಿಯಲ್ಲಿ ಅದ. ಅಂತ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿಗೆ ಅದು ಬೆಳೆದು ಹೋಗಿರ್ತಕ್ಕಂಥದ್ದು ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ. ಆ ಕಾರಣಕ್ಕಾಗಿ ನೀವು ಗುರುವಂದನ ಅಂದ್ರೆ ಇಂಡೈರೆಕ್ಟ್ಲಿ ಗುರುವಿಗೆ ಜೊತೆಗೆ ಆ ವಿದ್ಯಾಸಂಸ್ಥೆಗೆ ಕೂಡ ನಾವು ಗೌರವವನ್ನು ಕೊಡ್ತಕ್ಕಂಥ ಕಾರ್ಯ ಇವತ್ತು ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಬಟ್ ಅದು ಎಲ್ಲರಿಗಿಂತಲೂ ಇವತ್ತು ನೀವು ಮಾತನಾಡಿರ್ತಕ್ಕಂಥದ್ದು, ಕೆಲವೊಬ್ಬರು ಭಾವನಾತ್ಮಕವಾಗಿ ಮಾತಾಡಿದ್ರು, ನನಗೆ ಬಹಳಷ್ಟು ಸಂತೋಷ ತಂತು. ಇಂಥ ಸಂದರ್ಭದಲ್ಲಿ ನನಗೆ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಮತ್ತು ನನ್ನ ಸನ್ಮಾನ ಮಾಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನ ಎಲ್ಲ ಗಣ್ಯರಿಗೂ ಮತ್ತು ಸಂಸ್ಥೆಯ ಸಂಸ್ಥಾಪಕರಿಗೂ, ಅಧ್ಯಕ್ಷರಿಗೂ, ಕಾರ್ಯದರ್ಶಿಗಳು, ಸರ್ವ ನಿರ್ದೇಶಕ ಮಂಡಳಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.